ಅಕ್ಟೋಬರ್ 14, 2025 ಇಂದಿನ ರಾಶಿ ಭವಿಷ್ಯ Mesha To Meena. ಮೇಷರಾಶಿ ಏರೀಸ್. ಇಂದು ನಿಮ್ಮ ಶಕ್ತಿ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ. ಕೆಲಸದ ಸ್ಥಳದಲ್ಲಿ ಹೊಸ ಅವಕಾಶಗಳು ಎದುರಾಗುವ ಸಾಧ್ಯತೆಯಿದೆ. ಹಳೆಯ ಪ್ರಯತ್ನಗಳಿಗೆ ಫಲ ಸಿಗಲಿದೆ. ಪ್ರೀತಿ ಜೀವನದಲ್ಲಿ ಹೊಸ ಮೆರುಗು ಕಾಣಬಹುದು. ಶುಭ ಬಣ್ಣ ಕೆಂಪು. ಶುಭ ಸಂಖ್ಯೆ 9. ಶುಭ ಸಮಯ ಬೆಳಗ್ಗೆ 9ರಿಂದ ಬೆಳಗ್ಗೆ 10 ಗಂಟೆ 30 ನಿಮಿಷ. ವೃಷಭ ರಾಶಿ ಟಾರಸ್. ಆರ್ಥಿಕವಾಗಿ ಲಾಭದಾಯಕ ದಿನ. ಹೂಡಿಕೆ ವಿಷಯದಲ್ಲಿ ಹೊಸ ನಿರ್ಧಾರಗಳು ಯಶಸ್ವಿಯಾಗುತ್ತವೆ. ಮನೆಯವರಿಂದ ಸಂತೋಷದ ಸುದ್ದಿ ಸಿಗಬಹುದು. ಆರೋಗ್ಯದಲ್ಲಿ ಚುರುಕು. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ 6. ಶುಭ ಸಮಯ ಮಧ್ಯಾಹ್ನ 12:15ರಿಂದ ಮಧ್ಯರಾತ್ರಿ 1 ಗಂಟೆ 45 ನಿಮಿಷ. ಮಿಥುನ ರಾಶಿ ಜೆಮಿನೈ. ಇಂದು ನಿಮ್ಮ ಮಾತಿನ ಪ್ರಭಾವ ಹೆಚ್ಚು. ಜನರಿಂದ ಮೆಚ್ಚುಗೆ ಪಡೆಯುವಿರಿ. ಪ್ರಯಾಣ ಅಥವಾ ಹೊಸ ಕೆಲಸಕ್ಕೆ ಯೋಜನೆ ಮಾಡಬಹುದು. ಸ್ನೇಹಿತರಿಂದ ಸಹಕಾರ ದೊರೆಯುತ್ತದೆ. ಶುಭ ಬಣ್ಣ ಹಳದಿ. ಶುಭ ಸಂಖ್ಯೆ 5. ಶುಭ ಸಮಯ ಬೆಳಗ್ಗೆ 10:45ರಿಂದ ಮಧ್ಯಾಹ್ನ 12 ಗಂಟೆ. ಕರ್ಕಾಟಕ ರಾಶಿ ಕ್ಯಾನ್ಸರ್. ಮನಸ್ಸಿಗೆ ಶಾಂತಿ ನೀಡುವ ದಿನ. ಹಳೆಯ ಚಿಂತನೆಗಳು ದೂರವಾಗುತ್ತವೆ. ಮನೆಮಂದಿಯೊಂದಿಗೆ ಸಮಯ ಕಳೆಯಲು ಸೂಕ್ತ. ಹಣಕಾಸಿನಲ್ಲಿ ಸ್ಥಿರತೆ ಬರಲಿದೆ. ಶುಭ ಬಣ್ಣ ಬಿಳಿ. ಶುಭ ಸಂಖ್ಯೆ 2. ಶುಭ ಸಮಯ ಮಧ್ಯಾಹ್ನ 3ರಿಂದ ಬೆಳಗಿನ ಜಾವ 4 ಗಂಟೆ 15 ನಿಮಿಷ. ಸಿಂಹರಾಶಿ ಲಿಯೋ. ಇಂದು ನಿಮ್ಮ ಕೆಲಸದ ಸ್ಥಳದಲ್ಲಿ ಹೊಸ ಗೌರವ ಸಿಗಬಹುದು. ಹಿರಿಯರ ಸಹಕಾರದಿಂದ ಹೊಸ ಪ್ರಾರಂಭಗಳು ಸಾಧ್ಯ. ಧೈರ್ಯದಿಂದ ಮುನ್ನಡೆಯಿರಿ, ಯಶಸ್ಸು ಖಚಿತ. ಶುಭ ಬಣ್ಣ ಕಿತ್ತಳೆ. ಶುಭ ಸಂಖ್ಯೆ 1. ಶುಭ ಸಮಯ ಸಂಜೆ 5:30ರಿಂದ ಬೆಳಗ್ಗೆ 6 ಗಂಟೆ 45 ನಿಮಿಷ. ಕನ್ಯಾ ರಾಶಿ ವರ್ಗೋ. ಆರ್ಥಿಕ ಸ್ಥಿತಿ ಉತ್ತಮವಾಗಲಿದೆ. ಹೊಸ ವ್ಯವಹಾರ ಅಥವಾ ಹೂಡಿಕೆಗೆ ಇಂದು ಶುಭ ದಿನ. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯ. ಮಾತಿನಲ್ಲಿ ಮೃದುತನ ಇರಲಿ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ 7. ಶುಭ ಸಮಯ ಬೆಳಗ್ಗೆ 8ರಿಂದ ಬೆಳಗ್ಗೆ 9 ಗಂಟೆ 15 ನಿಮಿಷ. ತುಲಾರಾಶಿ ಲಿಬ್ರಾ. ಮನಸ್ಸಿಗೆ ಸಂತೋಷ ನೀಡುವ ದಿನ. ಪ್ರೇಮ ಸಂಬಂಧದಲ್ಲಿ ಉತ್ತಮ ಬೆಳವಣಿಗೆ. ಹಣಕಾಸಿನ ವಿಷಯದಲ್ಲಿ ಹೊಸ ಅವಕಾಶಗಳು ಮೂಡಬಹುದು. ಪ್ರಯಾಣದ ಯೋಜನೆ ಯಶಸ್ವಿ. ಶುಭ ಬಣ್ಣ ಗುಲಾಬಿ. ಶುಭ ಸಂಖ್ಯೆ 3. ಶುಭ ಸಮಯ ಮಧ್ಯಾಹ್ನ 1ರಿಂದ ಮಧ್ಯರಾತ್ರಿ 2 ಗಂಟೆ 30 ನಿಮಿಷ. ವೃಶ್ಚಿಕ ರಾಶಿ ಸ್ಕಾರ್ಪಿಯೋ. ಆಧ್ಯಾತ್ಮಿಕ ಚಿಂತನೆಗಳು ಮನಸ್ಸಿಗೆ ಶಾಂತಿ ನೀಡುತ್ತವೆ. ಹೊಸ ಕೆಲಸದಲ್ಲಿ ತೃಪ್ತಿ ಸಿಗುತ್ತದೆ. ಕುಟುಂಬದವರು ನಿಮ್ಮ ಮೆಚ್ಚುಗೆ ವ್ಯಕ್ತಪಡಿಸುವರು. ಶುಭ ಬಣ್ಣ ನೇರಳೆ. ಶುಭ ಸಂಖ್ಯೆ 8. ಶುಭ ಸಮಯ ಸಂಜೆ 6ರಿಂದ ಬೆಳಗ್ಗೆ 7 ಗಂಟೆ 30 ನಿಮಿಷ.
ಧನುರಾಶಿ ಸ್ಯಾಜಿಟೇರಿಯಸ್. ಉತ್ಸಾಹಭರಿತ ದಿನ. ಹೊಸ ಅವಕಾಶಗಳು ಎದುರಾಗುತ್ತವೆ. ಕೆಲಸದಲ್ಲಿ ಪ್ರಶಂಸೆ ಸಿಗಬಹುದು. ಆರೋಗ್ಯ ಉತ್ತಮವಾಗಿರುತ್ತದೆ. ಶುಭ ಬಣ್ಣ ಕೇಸರಿ. ಶುಭ ಸಂಖ್ಯೆ 4. ಶುಭ ಸಮಯ ಬೆಳಗ್ಗೆ 7:30ರಿಂದ ಬೆಳಗ್ಗೆ 8:45. ಮಕರ ರಾಶಿ ಕ್ಯಾಪ್ರಿಕಾನ್. ಇಂದು ನಿಮ್ಮ ಶ್ರಮಫಲ ನೀಡುತ್ತದೆ. ಹಿರಿಯರ ಸಹಕಾರದಿಂದ ಕೆಲಸ ಯಶಸ್ವಿಯಾಗುತ್ತದೆ. ಧನಲಾಭ ಸಾಧ್ಯ. ಪ್ರೀತಿ ಜೀವನದಲ್ಲಿ ಹೊಸ ಸಂತೋಷ. ಶುಭ ಬಣ್ಣ ಬೂದು. ಶುಭ ಸಂಖ್ಯೆ 10. ಶುಭ ಸಮಯ ಮಧ್ಯಾಹ್ನ 3:30ರಿಂದ ಬೆಳಗಿನ ಜಾವ 4:45. ಕುಂಭರಾಶಿ ಅಕ್ವೇರಿಯಸ್. ಸ್ನೇಹಿತರ ಸಹಕಾರದಿಂದ ಕೆಲಸದಲ್ಲಿ ಯಶಸ್ಸು. ಹೊಸ ಯೋಜನೆಗೆ ಪ್ರಾರಂಭಿಸಲು ಸೂಕ್ತ ಸಮಯ. ಮನಸ್ಸಿಗೆ ಶಾಂತಿ ನೀಡುವ ದಿನ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ 11. ಶುಭ ಸಮಯ ಬೆಳಗ್ಗೆ 11:15ರಿಂದ ಮಧ್ಯಾಹ್ನ 12:30. ಮೀನಾ ರಾಶಿ ಪೈಸೆಸ್. ಹೊಸ ಪ್ರಾರಂಭಗಳಿಗೆ ಇದು ಅತ್ಯಂತ ಶುಭ ದಿನ. ಕುಟುಂಬದವರು ನಿಮ್ಮ ತೀರ್ಮಾನವನ್ನು ಬೆಂಬಲಿಸುತ್ತಾರೆ. ಆರೋಗ್ಯ ಉತ್ತಮವಾಗಿರುತ್ತದೆ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ 12. ಶುಭ ಸಮಯ ಸಂಜೆ ಬೆಳಗಿನ ಜಾವ 4:15ರಿಂದ ಬೆಳಗಿನ ಜಾವ 5:30. ದಿನದ ಸಾರಾಂಶ: ಧೈರ್ಯ, ಶಾಂತಿ ಮತ್ತು ವಿಶ್ವಾಸದಿಂದ ನಡೆದುಕೊಂಡರೆ ಇಂದು ಎಲ್ಲ ರಾಶಿಗಳಿಗೆ ಶುಭಫಲ ಖಚಿತ. ನಮ್ಮ ಚಾನೆಲ್ ಲೈಕ್ ಮಾಡಿ, Subscribe ಮಾಡಿ. ನಾಳೆ ಮತ್ತೆ ಹೊಸ ರಾಶಿ ಭವಿಷ್ಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.